ಇದೆ, ಒಂದು ಸಮೃದ್ಧಿದಾಯಕವಾಗಿ, ಒಂದು ಅಭಿವೃದ್ಧಿದಾಯಕವಾಗಿ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ತೋರಿಸಿರುವಂತಹ ಕೆಲವೊಂದು ಫೋಟೋ ಶೂಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಸಹ ಒಂದು ಅದ್ಭುತವಾದಂತಹ ಬೆಳವಣಿಗೆಯನ್ನು ತರಲಿಕ್ಕೆ, ಅಂದರೆ ಒಂದು 125ನೇ ಒಂದು ಅಡಿಷನ್ ಅಂತ ಏನು ಹೇಳಿದ್ರು ಇವರು, ಒಂದು ಅಭಿವೃದ್ಧಿದಾಯಕವಾಗಿ ಒಂದು ಚಾಣಕ್ಯವರ ಒಂದು ವಾಕ್ಯ ಇದೆ, ಸುಖಕ್ಕೆ ಮೂಲ ಧರ್ಮ, ಧರ್ಮಕ್ಕೆ ಮೂಲ ದೈವಿಕವಾದಂಥ ಒಂದು ಆರಾಧನೆ, ಆರಾಧನೆಯ ಮೂಲ ಧನ, ಧನದ ಮೂಲ ಒಂದು ಯಶಸ್ಸು ಅಂತ ಹೇಳ್ತೀವಿ. ಆ ಒಂದು ಯಶಸ್ಸು ಇಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಇವರು ಮಾಡಿರುವಂತಹ ಪ್ರತಿಯೊಂದು ವಿಚಾರಗಳು ಸಹಿತ ಒಂದು ಅಭಿವೃದ್ಧಿದಾಯಕವಾಗಿ ಮತ್ತೆ ಮುಂದಿನ ಪೀಳಿಗೆಗೆ ಒಂದು ಯಶಸ್ವಿದಾಯಕವಾಗಿ ಬರುವಂತಹ ಒಂದು ಸಾಧನೆಯ ಮೆಟ್ಟಿಲನ್ನ ಏರ್ಲಿಕ್ಕೆ ಒಂದು ಯಶಸ್ವಿದಾಯಕವಾದಂತಹ ಮೆಟ್ಟಿಲು ಈ ಒಂದು ಚಿತ್ರಸಂತೆಯ ಒಂದು ಕಾರ್ಯಕ್ರಮದಲ್ಲಿ ತಮ್ಗೆಲ್ಲರಿಗೂ ಸಹಿತ ಕಾಣಿಸ್ತಾ ಇದೆ. ವಿಶೇಷವಾಗಿ ಇವತ್ತು ರಾಗಿಣಿಯವರ ಹುಟ್ಟುಹಬ್ಬ ಆಗಿರೋದ್ರಿಂದ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಿ ಪ್ರತಿಯೊಂದು ವಿಚಾರದಲ್ಲೂ ಅವರಿಗೆ ಯಶಸ್ಸುದಾಯಕವಾಗಿ ಸಿಗಲಿ ಅಂತ ಸಹಿತ ನಾವಿಲ್ಲಿ ಹಾರೈಸ್ತೀವಿ. 24 ಇರಲಿ.
ಪರವಾಗಿಲ್ಲ, thank you, ನಿಮ್ಮ ಆಶೀರ್ವಾದ.
ಸೊ ವಿಶೇಷವಾದಂತಹ ಒಂದು ಬೆಳವಣಿಗೆಯನ್ನ ಇಲ್ಲಿ ಒಂದು ತರುತ್ತಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಹೇಳೋದಾದ್ರೆ, ಈ ಚಿತ್ರಸಂತೆ ಒಂದು ಕಾರ್ಯಕ್ರಮ ಇದೇ ರೀತಿ ಈಗ 125 ಆಗಿದೆ, ಹಾಗೆ 1000ದ ಒಂದು ಅಡಿಷನ್ಗಳು ಸಹಿತ ಆಗಲಿ ಅನ್ನೋದು ಸಹಿತ ಇಲ್ಲಿ ಯಶಸ್ವಿಯಾಗಿ ಪ್ರಾರಂಭವಾಗಲಿ, ದೈವಿಕವಾದಂತಹ ಆರಾಧನೆ ಸಿಗಲಿ. ನನ್ನ ತಾಯಿ ಜಗನ್ಮಾತೆ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿ ಪ್ರತಿಯೊಬ್ಬರಿಗೂ ಸಹಿತ ಆಯಸ್ಸು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಇಲ್ಲಿ ತಿಳಿಸ್ತೇನೆ.
ಆಶೀರ್ವಾದ ನಮ್ಮ ಸಂಸ್ಥೆ ಮೇಲೆ, ನಮ್ಮೆಲ್ಲರ ಚಿತ್ರರಂಗದ ಮೇಲೆ ಹೀಗೆ ಇರಬೇಕು ಅಂತ ಆಸೆ ಪಡ್ತೀವಿ.
ಎಲ್ರಿಗೂ ನಮಸ್ಕಾರ. ಗಿರೀಶ್.
ಸೈಕಲಾಜಿ ಓಕೆ ಓಕೆ ಸರಿ ಆಯ್ತು. Okay.
Hi, good evening, everyone. Nana, this Nana. And as Kiran has mentioned that whenever you're shooting with Ragini Dwivedi, it's never that difficult. It's always very easy. She's very easy person to shoot with or do any kind of work. I'm shooting with her with other movies and stuff. I'm designing for her for her movies and stuff. So it's always very easy, and I'm very thankful for her to give me this kind of opportunity. She's very encouraging. So thank you so much, and we'll be working more together.
Yes.
Got to go. Thank you.
ಇವಾಗ ಗಿರೀಶ್ ಸರ್ ಹೇಳ್ತಾರೆ ಶೂಟ್ ಹೇಗಾಯ್ತು ಅಂತ, because ಅವರು ಕೂಡ ಅವತ್ತಿನ ದಿನ ಇದ್ದು ತುಂಬಾ support.
So it was easy for me.
ಹೊಸದೇನಲ್ಲ. ಸೊ ಅವರಿಗೆ ಯಾವ ಥೀಮ್ಸ್ ಇಷ್ಟ ಆಗುತ್ತೆ, ಯಾವ ಥರ ಎಡಿಟಿಂಗ್ ಇಷ್ಟ ಆಗುತ್ತೆ. So because I knew all that, so it was not too difficult. But nevertheless, when it is being done for a cover page, so there was a lot of thought which went behind, a lot of people put effort. And then, yeah, so I'm really excited and I'm super happy about how the pictures turned up. ನೀವು ನೋಡ್ತಾ ಇದ್ದೀರಾ. So then, yeah, so I'm super happy to say that Ragini is a friend of mine, and then our association goes a long way. And hopefully, ಇದೇ ಥರ ನಾವು ಇನ್ನೂ ಔಟ್ಪುಟ್ ಪ್ರೊಡ್ಯೂಸ್ ಮಾಡಿ, hopefully you'll all like it more. Thank you so much.
ಸ್ನೇಹಿತರಿಗೆ, ಮಾಧ್ಯಮ ಮಿತ್ರರಿಗೆ ಹಾಗೂ ನಮಗೆ ಸಪೋರ್ಟ್ ಮಾಡಿರುವಂಥ ಎಲ್ಲ ಉದ್ಯಮಿಗಳಿಗೆ ಆದರದ
Next, I would like to call Mr. Nabeel Ahmed Baig. He's a prof.
ಹೇಳಬೇಕು.
ಎಲ್ರಿಗೂ ನಮಸ್ಕಾರ. ಸೊ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ಗಿರೀಶ್ ಮತ್ತು ತಂಡದವರಿಗೆ ನನ್ನ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ಹಲವಾರು ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೀನಿ. ಅವರ ವೃತ್ತಿಪರತೆ, ಅವರ ಒಂದು ಟೋಟಲ್ ಆಗಿ ಎಲ್ಲವನ್ನ ಒಂದು ಕಂಪ್ಲೀಟ್ ಅಪ್ರೋಚ್ ಇಟ್ಕೊಂಡು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನೋಡಿದ್ದೀನಿ. ನಿಮಗೆಲ್ಲ ಗೊತ್ತಿದೆ ಮಾಧ್ಯಮದ ಮಿತ್ರರಿಗೆ, ನನಗಿನ್ನ ಹೆಚ್ಚಾಗಿ. ಸೊ ಅವ್ರು ಯಾವುದೇ ಕೆಲಸ ಕೈಗೆತ್ತಿಕೊಂಡ್ರು ಸಹ ತುಂಬ ಅದನ್ನು ಪ್ರೊಫೆಷನಲ್ ಆಗಿ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಈ ಕಾರ್ಯಕ್ರಮ ಈ ಮತ್ತೆ ಅವರು ನಿರ್ಮಾಣದ ಕಡೆಗೆ ಮುಖ ಮಾಡಿರುವಂಥದ್ದು ತುಂಬ ಸಂತೋಷಕರವಾದಂಥ ವಿಚಾರ. ಸೊ ಅವ್ರ ಚಿತ್ರ ಯಶಸ್ವಿಯಾಗಲಿ, ದೊಡ್ಡ ಮಟ್ಟದಲ್ಲಿ ಹೆಸರು ಬರಲಿ ಅವ್ರಿಗೆ ಅಂತ ನಾನು ಆಶಿಸ್ತೀನಿ. ಜೊತೆಗೆ 125 ಒಂದು ಎಡಿಷನ್ಸ್ ಫೋಟೋಶೂಟ್ ಕಂಪ್ಲೀಟ್ ಮಾಡಿದ್ದಾರೆ ಅಂದರೆ that speaks lot, it speaks volumes about his professionalism, his ability to sustain in the industry, lot of things. Really hats off to you sir for that. ಒಳ್ಳೇದಾಗಲಿ. ಸೊ ಇದರ ಹಿಂದೆ ಚಿತ್ರಸಂತೆ ಸಿನಿಮಾಗೆ ಸಂಬಂಧಪಟ್ಟಂಥ ಪ್ರಶಸ್ತಿಗಳೆಲ್ಲ ಕೊಡ್ತಾ ಇದ್ರು. I think ಮುಂದಿನ ಭಾಗದಲ್ಲಿದೆ, ನಾನು ಅದನ್ನು ಹೆಚ್ಚಿಗೆ ಹೇಳೋಕೆ ಹೋಗಲ್ಲ, ಅವರೇ ರಿವೀಲ್ ಮಾಡ್ತಾರೆ. ಈಗ ಬೇರೆ ಕ್ಷೇತ್ರದಲ್ಲಿ ಸಾಧನೆ
ಹೌದು,
ಹಾಗಾಗಿ ಯಾವ ಬೇಸ್ಡ್, ಯಾವ ಜಾನರ್ ಸಿನಿಮಾ?
ಜಾನರ್ ಅಂತ ಹೇಳೋದಾದ್ರೆ ಒಂದು ಸಿಂಪಲ್ ಆಗಿ ಹೇಳೋದಾದ್ರೆ ಅದೊಂದು ಥ್ರಿಲ್ಲರ್ ಅನ್ನೋ ಒಂದು ಬ್ರಾಡ್ ಇದ್ರಲ್ಲಿ ಬರುತ್ತೆ, ಬಟ್ ಅದರ ಅಷ್ಟು ಸೀಮಿತವಾಗಿಲ್ಲ. ನೀವು ಹಿಂದೆ ನಮ್ಮಲ್ಲಿ ನನಗೆ ತುಂಬ ಫೇವ್ರೇಟ್ ರೈಟ್ರು ನಮ್ಮಲ್ಲಿ ಹೆಚ್ಚಿನ ಜನರು ಅವ್ರನ್ನ ಗುರುತಿಸಲ್ಲ, ಕೌಂಡಿನ್ಯ ಅಂತೇಳಿ. ಸೊ ನೀವು ಒಂದು ಕೌಂಡಿನ್ಯವರ ಕಾದಂಬರಿ ಎತ್ಕೊಂಡಿದ್ರೆ ಏನು ಮಜಾ ಕೊಡ್ತಿತ್ತೋ ಈ ಸಿನಿಮಾ ಅಷ್ಟೇ ಥ್ರಿಲ್ ಕೊಡುತ್ತೆ. ಸೊ ಅದನ್ನು ಅವ್ರದ್ದು ಡೈರೆಕ್ಟಾಗಿ ಕತೆ ಎತ್ಕೊಂಡಿಲ್ಲ, ಬಟ್ ಇನ್ಸ್ಪೈರ್ ಆಗಿ ಕತೆಗಳನ್ನೆಲ್ಲ ಇದು ಮಾಡಿಸಿ ಮಾಡಿದ್ವಿ. ಸೊ ಬ್ಯುಸಿ ಅದು ಹೆಂಗೆ ಹೆಂಗೆ ಯಾವ್ಯಾವ ತಟ್ಟೆಲ್ಲ ಅನ್ನ ಸಿಕ್ತೋ ಅಲ್ಲೆಲ್ಲ ಹೋಗ್ತಾ ಹೋದ್ವಿ. ಸೊ ಕೆಲವು ದಿನ ಆ್ಯಕ್ಟಿಂಗ್ ಸಿಕ್ತು. ಈಗ ಡೈರೆಕ್ಷನ್ 3 ವರ್ಷದಿಂದ ಮನೆಯಲ್ಲೇ ಕೂತಿದ್ರು, ಡೈರೆಕ್ಷನ್ ಮಾಡಿರಲಿಲ್ಲ. ಈಗ ವಾಪಸ್ ಬ್ಯಾಕ್ ಟು ಬ್ಯಾಕ್ 3-4 ದಿನ ಒಟ್ಟಿಗೆ ಬರ್ತಾ ಇದೆ. ಸೊ ನಿಮ್ಮ ಆರೈಕೆ ಇರಲಿ ಅಷ್ಟೇ.
24th expect ಮಾಡ್ಬೋದಾ ಫಸ್ಟ್ ಲುಕ್ಕು?
ಸರಿ ಮೇಡಮ್,
ಟೈಟಲ್ನ 24th expect ಮಾಡ್ಬೋದಾ?
ಈಗ ಸದ್ಯ ಅದೇನಾಗಿದೆ ಅಂತ ಹೇಳಿದ್ರೆ ನಾವು ಫಸ್ಟ್ ಇದು ಮಾಡಿ ಈಗ ಈ ಎರಡು ಕ್ಲಾಶ್ ಆಗ್ಬಿಡತ್ತೆ, ಇವ್ರದ್ದು ಫೇಸ್ ಹಾಕಿ ಇದನ್ನು ಮಾಡಿ ಚಿತ್ರಸಂತೆ. ಸೊ ಸದ್ಯಕ್ಕೆ ಈ ಬರ್ತ್ಡೇ ಚಿತ್ರಸಂತೆಯ ಇದು ಮುಂದುವರಿಲಿ, ಅದಾದ್ಮೇಲೆ ಹಂತ ಹಂತವಾಗಿ ಇದು ಮಾಡೋಣ, ಒಂದನ್ನು ಕಾನ್ಸಂಟ್ರೇಟ್ ಮಾಡೋದು ಇದಾಗ್ತೈತೆ. ಇಲ್ಲ ಅದು ಮಾರ್ಕೆಟಿಂಗ್ ವೈಸ್ ಅವ್ರದ್ದು ಕರೆಕ್ಟ್ ಡಿಸಿಷನ್ ಅದು. ಎಲ್ಲರೂ ಏನಾಗುತ್ತೆ, ಎಲ್ಲವನ್ನು ಒಟ್ಟಿಗೆ ಗುಡ್ಡೆ ಹಾಕಿ ಅದು ಸರಿ ಬರ್ಡೇ ಆದ್ಮೇಲೆ ಏನು ಮಾಡೋಣ, ಮುಂದೆ 2-3 ತಿಂಗಳು ಇದೆಯಲ್ಲ ವರ್ಷದ ತನಕ. ಸೊ ಈ ತಿಂಗಳು ಅದೇ ಚಿತ್ರಸಂತೆ ಹೋಗಲಿ, ಕರೆಕ್ಟಾಗಿ ಇನ್ನೊಂದು ಹಬ್ಬ ಬರೋ ಟೈಮಲ್ಲಿ ಲಾಂಚ್ ಮಾಡಿ ಅದಕ್ಕೊಂದು ವರೆಯೋಣ ಅಂತ ಹೇಳ್ಕೊಂಡು ಕರೆಕ್ಟಾಗಿ ಮಾರ್ಕೆಟಿಂಗ್ ಆಗಿ ಮಾಡಿದ್ದಾರೆ ಅವರು, which is I completely.
Women centric ಮೂವಿನ ಆಗಿರುತ್ತಾ?
ವುಮೆನ್ ಸೆಂಟ್ರಿಕ್ ಅದು ವೆರಿ ಇದಿದೆ ಸರ್, ಅಂದರೆ ಗೋಲ್ಡ್ ಸಿನಿಮಾ ಅಲ್ಲ ಅಷ್ಟು ನಾನು ಹೇಳ್ತೀನಿ, ಪಕ್ಕ ಥ್ರಿಲ್ಲರ್ ಮೂವಿನೇ, ವುಮೆನ್ನೇ ಸೆಂಟ್ರೆ. ಸೊ ಓಕೆ, ಆಮೇಲೆ ನನ್ನ ಇದರಲ್ಲೂ ಸ್ಟ್ರಾಂಗ್ ವುಮೆನ್ ಕ್ಯಾರೆಕ್ಟರ್ಸ್ ಇದ್ದಾರಲ್ಲ, ಆವಾಗಿನ ಸಾಗರಿಕ ಅಂತ ತಗೊಬಂದರು, ಅಮರಾವತಿ ತಗೊಬಂದರು ನಿಮ್ಮ ನಾಟಕದಲ್ಲಿ. ಸೊ ಹಂಗಾಗಿ I was raised by strong women, I am living with a strong women. So ಹಾಗೆ.
ಇದೆ ಒಂದು ಸಮೃದ್ಧಿದಾಯಕವಾಗಿ, ಒಂದು ಅಭಿವೃದ್ಧಿದಾಯಕವಾಗಿ ನಡೀತಾ ಇದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಅವರು ತೋರಿಸಿರುವಂತಹ ಕೆಲವೊಂದು ಫೋಟೋ ಶೂಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಸಹ ಒಂದು ಅದ್ಭುತವಾದಂತಹ ಬೆಳವಣಿಗೆಯನ್ನು ತರಲಿಕ್ಕೆ, ಅಂದ್ರೆ ಒಂದು 125ನೇ ಒಂದು ಅಡಿಷನ್ ಅಂತ ಏನು ಹೇಳಿದ್ರು ಇವರು, ಒಂದು ಅಭಿವೃದ್ಧಿದಾಯಕವಾಗಿ ಒಂದು ಚಾಣಕ್ಯವರ ಒಂದು ವಾಕ್ಯ ಇದೆ, ಸುಖಕ್ಕೆ ಮೂಲ ಧರ್ಮ, ಧರ್ಮಕ್ಕೆ ಮೂಲ ದೈವಿಕವಾದಂಥ ಒಂದು ಆರಾಧನೆ, ಆರಾಧನೆಯ ಮೂಲ ಧನ, ಧನದ ಮೂಲ ಒಂದು ಯಶಸ್ಸು ಅಂತ ಹೇಳ್ತೀವಿ. ಆ ಒಂದು ಯಶಸ್ಸು ಇಲ್ಲಿ ಕಾಣ್ತಾ ಇದೆ. ಯಾಕಂದ್ರೆ ಇವರು ಮಾಡಿರುವಂತಹ ಪ್ರತಿಯೊಂದು ವಿಚಾರಗಳು ಸಹಿತ ಒಂದು ಅಭಿವೃದ್ಧಿದಾಯಕವಾಗಿ ಮತ್ತೆ ಮುಂದಿನ ಪೀಳಿಗೆಗೆ ಒಂದು ಯಶಸ್ವಿದಾಯಕವಾಗಿ ಬರುವಂತಹ ಒಂದು ಸಾಧನೆಯ ಮೆಟ್ಟಿಲನ್ನ ಏರ್ಲಿಕ್ಕೆ ಒಂದು ಯಶಸ್ವಿದಾಯಕವಾದಂತಹ ಮೆಟ್ಟಿಲು ಈ ಒಂದು ಚಿತ್ರಸಂತೆಯ ಒಂದು ಕಾರ್ಯಕ್ರಮದಲ್ಲಿ ತಮ್ಗೆಲ್ಲರಿಗೂ ಸಹಿತ ಕಾಣಿಸ್ತಾ ಇದೆ. ವಿಶೇಷವಾಗಿ ಇವತ್ತು ರಾಗಿಣಿಯವರ ಹುಟ್ಟುಹಬ್ಬ ಆಗಿರೋದ್ರಿಂದ ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಿ ಪ್ರತಿಯೊಂದು ವಿಚಾರದಲ್ಲೂ ಅವರಿಗೆ ಯಶಸ್ಸುದಾಯಕವಾಗಿ ಸಿಗಲಿ ಅಂತ ಸಹಿತ ನಾವಿಲ್ಲಿ ಹಾರಿಸ್ತೀವಿ.
14.
24 ಇರಲಿ.
ಹೌದು, ಪರವಾಗಿಲ್ಲ, thank you, ನಿಮ್ಮ ಆಶೀರ್ವಾದ ಇತ್ತು.
ಸೊ ವಿಶೇಷವಾದಂತಹ ಒಂದು ಬೆಳವಣಿಗೆಯನ್ನ ಇಲ್ಲಿ ಒಂದು ತರುತ್ತಿದೆ. ಮತ್ತೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಹೇಳೋದಾದ್ರೆ, ಈ ಚಿತ್ರಸಂತೆ ಒಂದು ಕಾರ್ಯಕ್ರಮ ಇದೇ ರೀತಿ ಈಗ 125 ಆಗಿದೆ, ಹಾಗೆ 1000ದ ಒಂದು ಅಡಿಷನ್ಗಳು ಸಹಿತ ಆಗಲಿ ಅನ್ನೋದು ಸಹಿತ ಯಶಸ್ವಿಯಾಗಿ ಪ್ರಾರಂಭವಾಗಲಿ, ದೈವಿಕವಾದಂತಹ ಆರಾಧನೆ ಸಿಗಲಿ. ನನ್ನ ತಾಯಿ ಜಗನ್ಮಾತೆ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಿ ಪ್ರತಿಯೊಬ್ಬರಿಗೂ ಸಹಿತ ಆಯಸ್ಸು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಇಲ್ಲಿ ತಿಳಿಸ್ತೇನೆ.
ಮೋಕ್ಷಗುಂಡಂ ಗುರುಜಿ ಹಾಗೂ ಇನ್ನ ಅಜಯ್ ಗುರುಜಿ ಅವರು ಸರ್, ಎಲ್ಲ ಗುರುಜಿಗಳು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ ಸರ್. ಬನ್ನಿ, ಈ ಸಿನಿಮಾಗೆ ಎಲ್ಲ ಗುರುಗಳ ಆಶೀರ್ವಾದ ಬೇಕು, ದಯವಿಟ್ಟು ಬನ್ನಿ ಸರ್. ಗುರುಜಿಗಳ ಆಶೀರ್ವಾದ ಬರ್ಲಪ್ಪ. ಓಕೆ, ಸಿಗ್ತಿದ್ಯಾ?
He's bad, I'm telling you. Worst.
ಕವರ್ ಪೇಜ್ ಕೊಡಿ, ಬ್ಯಾಕ್. ನನ್ನ ಒಂದು ನಂಬಿಕೆ, ದೈವ ಬಿಟ್ಟರು ಗುರು ಬಿಡಲ್ವಂತೆ. ಹಾಗಾಗಿ ಗುರುಗಳ ಆಶೀರ್ವಾದದಿಂದ ಈ ಸಿನಿಮಾ ಶುರು ಮಾಡ್ತಾ ಇದ್ದೀವಿ. ಆ ಗುರುಗಳು ನಾನು ಈ ದೇವ್ರು ಇರ್ಲಿ ಇಲ್ಲದೆ ಇರ್ಲಿ, ಗುರುಗಳು ಎಲ್ಲೋ ಒಂದ್ ಕಡೆ ನಮ್ಗೆ ಒಳ್ಳೇದಾಗ್ಲಿ ಅಂದ್ರೆ ಅದು ಎಲ್ಲೋ ಹೋಗುತ್ತಂತೆ. ಸೊ ಹಾಗಾಗಿ ನನ್ಗಿದೊಂದು ನಂಬಿಕೆ, ಆ ನಂಬಿಕೆ ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಸಿನಿಮಾಗೆ ಇನ್ನ ಹೆಸರಿಟ್ಟಿಲ್ಲ. ಸಂಚಲನ ಮೂವೀಸ್ ಇಂದ ಇದು ಹೊಂಬಣ್ಣ, ಅದಾದ್ಮೇಲೆ ಎಂತ ಕತೆ ಮಾರೆ, ಇದು ಮೂರನೇ ಸಿನಿಮಾ. ಹಾಗಾಗಿ ಪ್ರೊಡಕ್ಷನ್ ನಂಬರ್ 3 ಅಂತ ಇಟ್ಟಿದ್ದೀವಿ. ಸೊ ಈಗ ಸಿನಿಮಾ ಬಗ್ಗೆ ಮಾತಾಡ್ತಾರೆ.
General manager and Rakshit is the marketing manager. Next movie ಅದು ಏನು ಅಂತ ಕೇಳ್ತೀರಾ? ನಾನು ಹೇಳೋಕ್ಕಿಂತ ಮುಂಚೆ ಅವ್ರು ಹೇಳಿದ್ರೇ ಚೆನ್ನಾಗಿರುತ್ತೆ. ಸೊ ಗಿರೀಶ್ ಸರ್, ನೀವು ಹೇಳಿ ಇದ್ರ ಬಗ್ಗೆ, ಆ್ಯಂಡ್ then Ragini ಅವ್ರು ಹೇಳ್ತಾರೆ.
Okay, May 24th is Ragini's birthday. So May 24th May month edition ಅಂತ ಹೇಳ್ಬಿಟ್ಟು ನಾವು ಬರ್ತ್ಡೇ ಸ್ಪೆಷಲ್ ಆಗಿ ಇದನ್ನ ಮಾಡಿದ್ದೀವಿ. ಎರಡನೇದಾಗಿ ಇವತ್ತು ಇನ್ನೊಂದು ವಿಶೇಷತೆ ಏನು ಅಂದರೆ, ರಾಗಿಣಿ ಅವ್ರದ್ದೊಂದು ಸಿನಿಮಾದ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಮ್ಮ ನಿರ್ಮಾಪಕರು ಬಂದು ರಾಮಕೃಷ್ಣ ನಿಗಾಡೆ ಅಂತ, ಅವ್ರು ಬಂದಿಲ್ಲ ಇವತ್ತು. ಆ್ಯಕ್ಚುಲಿ ಧಾರವಾಡದಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು, ಹೋಗಿದ್ದಾರೆ. ಸೊ ಆ ನಿರ್ಮಾಪಕರ ಪರವಾಗಿ ಸುಧೀಂದ್ರ ವೆಂಕಟೇಶ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀವಿ. ಸರ್ ಬನ್ನಿ, ಅವ್ರು ನೀವೇ ಗೆಸ್ಟು ನಮ್ಗೆ ಇವತ್ತು, ಬನ್ನಿ.
ನಾವು ನಮ್ಮ ಗ್ಯಾಂಗ್, ನಾವು ಮೇ ಗ್ಯಾಂಗ್ ಇದು.
ಮೇ 21, ಮೇ 22, ಮೇ 24, ಮೇ 29.
ಬಂದ್ರಾ? Very good. All Geminis in one gang.
Okay, Sudhindra Venkatesh ಸರ್ನ ಕರೆಯೋದಕ್ಕೆ ಒಂದು ರೀಸನ್ ಇದೆ. ನಾನು ಹರಿವು ಅಂತ ಒಂದು ಸಿನಿಮಾ ಮಾಡಿದೆ. ಬಹುಶಃ ಇಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಳಬರು ಗೊತ್ತಿರುತ್ತೆ, ಹೊಸಬ್ರು ಗೊತ್ತಿರಲ್ಲ. ಸಂಚಾರಿ ವಿಜಯ್ ಆಕ್ಟ್ ಮಾಡಿದಂಥ ಸಿನಿಮಾ, ರಾಷ್ಟ್ರ ಪ್ರಶಸ್ತಿ ಹಾಗೂ ರಾಜ್ಯ ಪ್ರಶಸ್ತಿ ಬಂದಂಥ ಸಿನಿಮಾ. ಆ ಸಿನಿಮಾಯಿಂದ ನಮ್ಮ ಮೆಚ್ಚಿನ ಚರಣ್ ರಾಜ್ ಮ್ಯೂಸಿಕ್ ಡೈರೆಕ್ಟರ್ ಇಂಟ್ರೊಡ್ಯೂಸ್ ಆದರು. ಅದ್ರ ಜೊತೆಗೆ ಕನ್ನಡಕ್ಕೆ 34 ವರ್ಷ ಆದಮೇಲೆ ಅತ್ಯುತ್ತಮ ನಟ ರಾಷ್ಟ್ರ ಪ್ರಶಸ್ತಿ ಬಂದಂಥ ಒಂದು ಸಿನಿಮಾ. ಅದ್ರ ಜೊತೆಗೆ ಬಂದಂಥ ನಾನು ಅವನಲ್ಲ ಅವಳು. ಸೊ ಎರಡೂ ಸಿನಿಮಾ ಒಟ್ಟಿಗೆ ಬಂತು. ಸೊ 10 ವರ್ಷ ಆದಮೇಲೆ ನಾವು ಅವತ್ತಿಂದ ಇವತ್ತವರೆಗೂ ರಾಗಿಣಿ ಜೊತೆಗೆ ಸಿನಿಮಾ ಮಾಡಬೇಕು ಅಂತಿದ್ವಿ, ಬಟ್ ಅವಕಾಶ ಆಗ್ಬರ್ಲಿಲ್ಲ. ಬಟ್ ಈ 10 ವರ್ಷ ಆದಮೇಲೆ ಹೊಂಬಣ್ಣ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ಕೂಡ ನ್ಯಾಷನಲಿ ಅಕ್ರೆಡಿಟೆಡ್ ಫಿಲ್ಮ್. ಆ ಹೊಂಬಣ್ಣ ಸಿನಿಮಾ ನಿರ್ಮಾಪಕರು ರಾಮಕೃಷ್ಣ ನೆಗಾಡೆ. ಆ ಸಿನಿಮಾದ PRO ಕೂಡ ವೆಂಕಟೇಶ್ ಆಗಿದ್ರು. ನಮ್ಮ ಹರಿವು ಸಿನಿಮಾದ PR ಕೂಡ ವೆಂಕಟೇಶ್ ಆಗಿದ್ರು. ಸೊ ಹಾಗಾದ್ರೆ ಇವರೊಂಥರ ನಮ್ಗೆ ತಿರುಪತಿ ತಿಮ್ಮಪ್ಪ ಇದ್ದಂಗೆ. ಸೊ ಇವರಿದ್ರೆ ನಮ್ಗೆ ಎಲ್ಲ ಫೈನಾನ್ಸ್ ಮಿನಿಸ್ಟರ್ ಇದ್ದಂಗೆ, ಎಲ್ಲ ಕಡೆಯಿಂದ ಫೈನಾನ್ಸ್ ಬರುತ್ತೆ. ಸೊ ಅದೊಂದು. <laughs> ಸೊ ಹಾಗಾಗಿ ಇವತ್ತು ನಮ್ಮ ಪ್ರೊಡ್ಯೂಸರ್ ಇಲ್ಲ, ಬಟ್ ಅಂದ್ರು ಇವರು ಅವರನ್ನೇ, ಅವರಿದ್ರು ಒಂದೇ ಇವರಿದ್ರು ಒಂದೇ, ಎಲ್ಲ ಒಂದು ಟೀಮು. ಓಕೆ, ಈಗ ನಮ್ಮ ಪಾತ್ರ ಏನು ಅಂದ್ರೆ, ಇವತ್ತು ನಾವು GG studios ಅಂತ ಲಾಂಚ್ ಮಾಡ್ತಾ ಇದೀವಿ. GG studios ಒಂದು ಆಶಯ ಮುಖ್ಯವಾಗಿ ಹೇಳ್ತೀನಿ, ಇದು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಟಾಪಿಕ್. ಇತ್ತೀಚೆಗೆ ಅಂದ್ರೆ ಕಳೆದ ವರ್ಷ ಕನ್ನಡದಲ್ಲಿ ಸುಮಾರು ಸಿನಿಮಾಗಳು ಗೆಲ್ತು, ಸುಮಾರು ಸಿನಿಮಾಗಳು ಹೋಯ್ತು. ಬಟ್ ಕೆಲವೊಂದು ಸಿನಿಮಾಗೆ ಸಮಸ್ಯೆ ಆಗಿದ್ದು ಯಾವ ತರದ ಒಂದು ಸಿನಿಮಾನ ಮಾಡಬೇಕು, ಆ ಸಿನಿಮಾನ ಮಾರ್ಕೆಟ್ ಮಾಡೋದು ಹೇಗೆ ಅನ್ನೋದೊಂದು ದೊಡ್ಡ ಸಮಸ್ಯೆ. ಸೊ ಅದನ್ನ ರಿಸರ್ಚ್ ಮಾಡಿದಾಗ ಈಗ ನಾವು GG studios ಅಂತ ಏನ್ ಶುರು ಮಾಡ್ತಾ ಇದೀವಿ, this is a conceptualisation. ಅಂದ್ರೆ ಈ ಸಿನಿಮಾ ಯಾವ್ದಾದ್ರು ಒಂದು ಸಿನಿಮಾ ಮಾಡೋದಕ್ಕಿಂತ ಮುಂಚೆ ಆ ನಿರ್ದೇಶಕರ ಜೊತೆ ಕೂತ್ಕೊಂಡು, ಆರ್ಟಿಸ್ಟ್ ಜೊತೆ ಕೂತ್ಕೊಂಡು, ಅದನ್ನ ಪಬ್ಲಿಸಿಟಿ ಜೊತೆ ಕೂತ್ಕೊಂಡು ಎಲ್ಲವನ್ನು ಡಿಸ್ಕಸ್ ಮಾಡಿ ಅದನ್ನ ಒಂದು ಬಾಂಬೆಯಲ್ಲಿರುವಂತಹ ಒಂದು ಕಂಪನಿಗೆ ಪ್ರೆಸೆಂಟೇಷನ್ ಕೊಟ್ಟು ಸಿನಿಮಾ ರಿಲೀಸ್ ಮುಂಚೆ ಅದನ್ನ ಯಾವ ರೀತಿ ನಾವು ಅದನ್ನ ಲಾಭದಾಯಕವಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ GG studio start ಮಾಡಿದೀವಿ. ಎಲ್ಲರೂ ಅಂದ್ರೆ ನಾವು ಮ್ಯಾಗಝಿನ್ ನಡೆಸ್ತೀವಿ ಅಂದ್ರೆ ಎಲ್ಲರೂ ಸಿನಿಮಾ ಹೇಗೆ ಸೇಲ್ ಮಾಡೋದು, ಹೇಗೆ ಬಿಸ್ನೆಸ್ ಮಾಡೋದು ಅಂತ ಬರ್ತಾರೆ. ಬಟ್ GG studios ಉದ್ದೇಶ ಇಷ್ಟೇ, ಸಿನಿಮಾ ರಿಲೀಸ್ಗಿಂತ ಮುಂಚೆ ಅದು ಬಿಸ್ನೆಸ್ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಇಡ್ತಾ ಇರೋ ಮೊದಲನೇ ಸ್ಟೆಪ್ಪು ನಮ್ಮ ಸಂಸ್ಥೆ, ನಮ್ಮ ಸಂಚಲನ ಮೂವೀಸ್ ಇಂದ ಆಗ್ತಾ ಇರೋ ಸಿನಿಮಾ ಇದು. ಸೊ ಅದಕ್ಕೆ ನಾವು ನಿರ್ದೇಶಕರು ಅಂತ ಕೇಳಿದಾಗ ಆ ಕಥೆ ಎಲ್ಲ ಮಾತಾಡಿದ್ದು BM Giriraj ಅವರು, ಎಲ್ಲರಿಗೂ ಪರಿಚಯ ಇದ್ದಾರೆ ಗಿರಿರಾಜ್ ಅವರು. ಅವರು ಕೂಡ ಕನ್ನಡಿಗ ಹಾಗೂ ಚಟ್ಟ ಹಾಗೂ ಮೈತ್ರಿ, ಪುನೀತ್ ರಾಜ್ಕುಮಾರ್, ರವಿಚಂದ್ರನ್ ಅವ್ರ ಜೊತೆ ಸಿನಿಮಾಗಳು ಮಾಡಿದ್ದಾರೆ. ಸೊ ಇನ್ನು ರಾಗಿಣಿ ಅವ್ರ ಬಗ್ಗೆ ಗೊತ್ತೇ ಗೊತ್ತು, ಇನ್ನು ವೆಂಕಟೇಶ್ ಅವರು ಇದ್ದಾರೆ. ಸೊ ಎಲ್ಲರೂ ಸೇರಿ ಇದೊಂದು ಪ್ರಾಜೆಕ್ಟ್ನ ಇವತ್ತು ವಿಶೇಷವಾಗಿ ಲಾಂಚ್ ಮಾಡಬೇಕು ಅಂತ ಅನ್ಕೊಂಡ್ವಿ. ಸೊ ಈಗ ಇದರದ್ದು ಕವರ್ ಪೇಜ್ ಅನ್ನ ಲಾಂಚ್ ಮಾಡ್ತಿದೀವಿ ಮೊದಲನೇದಾಗಿ. ಸೊ ಕವರ್ ಪೇಜ್ ನೋಡಿದ ಮೇಲೆ ನಮ್ಮ ಚಿತ್ರದ ನಾಯಕಿ ಹಾಗೂ ನಿರ್ದೇಶಕರು ಮಾತಾಡ್ತಾರೆ. ಸೊ ಕವರ್ ಪೇಜ್ ಲಾಂಚ್ ಮಾಡೋದಕ್ಕೆ sorry first look poster, sorry first ಸಿನಿಮಾದ ಫಸ್ಟ್ ಲುಕ್ ಅಂತ ಏನ್ ಕೊಡ್ತಿದೀವಲ್ಲ ಆ ಪೋಸ್ಟರ್ನ ನಾವೀಗ ಇಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ. ಪೋಸ್ಟರ್ನ ಲಾಂಚ್ ಮಾಡ್ಲಿಕ್ಕೆ ನಾನು ದಿನೇಶ್ ಗುರುಜಿ ಅವ್ರನ್ನ ವೇದಿಕೆ ಮೇಲೆ ಇನ್ವೈಟ್ ಮಾಡ್ತಾ ಇದ್ದೀನಿ. ಪೂಜಾ ಕೊಡಮ್ಮ. ಹಾಗೆ ಇಟ್ಕೊಳಕ್ಕೆ.
Manu is the only one. ನೋಡಿ ಇಲ್ಲಿ, Manu sir special light.
Thank you, thank you so much, guys. I hope you all like the cover page. Claps would be so great. Mental health counseling and personality development training. ಏನಕ್ಕೆ ಇವ್ರನ್ನ ಕರೆದಿರೋದು ಇವಾಗ ಅಂತಂದ್ರೆ, you all saw the BTS ಇವಾಗ ಶೂಟ್ ಹೇಗಾಯಿತು ಅಂತ. ಆ ಶೂಟ್ ಏನಕ್ಕೆ ಮಾಡಿದ್ವು ಅಂದ್ರೆ ಆಬ್ವಿಯಸ್ಲಿ ಕವರ್ ಪೇಜ್ಗೋಸ್ಕರ ಅಲ್ವಾ? ಸೊ ಆ ಕವರ್ ಪೇಜ್ನ ಇವಾಗ ಲಾಂಚ್ ಮಾಡ್ತಿದ್ದಾರೆ ಇವರೆಲ್ಲ. Along with that, we would also have, can we have Arun Sharma Guruji on stage, please? Yes, ಇವಾಗ ನಾನು ಮಾತಾಡೋದಕ್ಕಿಂತ ಶೂಟ್ ಹೇಗಾಯ್ತು ಅಂತ ಅವರೇ ಮಾತಾಡ್ತಾರೆ, ಅವ್ರ ಮಾತಲ್ಲೇ ಕೇಳೋಣ. Kiran.
Hello everybody, good evening.
Thank you, sir. Thank you. Yeah, before that I would like to request Doctor Leela Mohan ಅವರು ಟು ಸ್ಪೀಕ್ ಅಬೌಟ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತೇಳಿ. ಮೋಸ್ಟ್ಲಿ ನಿಮಗೆ ಸ್ವಲ್ಪ ಜನಕ್ಕೆ ನಾನು ಗೊತ್ತಿರತ್ತೆ. ಗಿರಿರಾಜ್ ಸರ್ ಎಲ್ಲಿದ್ದಾರೆ? ಮರ್ತು ಬಿಟ್ಟಿರ್ತಾರೆ. ನೆನಪಿದ್ದೀನಾ ಸರ್? ಆ್ಯಕ್ಚುಲಿ ನನಗೆ ಮೂವೀಸ್ ಅಂದರೆ, ನಾನು ಸಿ ಆ್ಯಸ್ ಪ್ರೊಫೆಷ್ನಲ್ ನಾನು ಡಾಕ್ಟರ್ ಅಲ್ವಾ, ಸೊ ಮೂವೀಸ್ ನಾನು ಜಾಸ್ತಿ ಯೂಶ್ವಲಿ ನೋಡೋದು ಇರ್ತಾ ಇರಲಿಲ್ಲ. ಒಂದ್ಸತೆ ಅವರು ಕುವೆಂಪು ಊರಲ್ಲಿ ಕುಪ್ಪಾಳಿಯಲ್ಲಿ ಒಂದು ಏನಂತ ಹೇಳ್ತೀರಾ, ಇದು ಆ್ಯಕ್ಟಿಂಗ್ ಸ್ಕೂಲ್ ಅಂತ ನಡೆಸಿದ್ರು. ಒಂದು 15 ದಿನ ಅಲ್ವಾ ಸರ್ ಅದು? ಒಂದು ವೀಕು. ಸೊ ಹಾಗಾಗಿ ನಾನು ಆ್ಯಕ್ಚುಲಿ ಅನ್ಫಾರ್ಚುನೇಟ್ಲಿ ನಾನು ಅಲ್ಲಿ ಹೋಗ್ಬೇಕಾಗಿತ್ತು. ಸಂಬಡಿ ಟೋಲ್ಡ್ is conducting ಇದು ಅಂತೇಳಿ. ಸೊ ನಾನು ಹಂಗಾಗಿ ಅಲ್ಲಿ ಹೋಗಿ ಅವ್ರು ನಡ್ಸೋದೆಲ್ಲ ನೋಡಿ ಅದೆಲ್ಲ ತುಂಬ ಚೆನ್ನಾಗಿ ಅನಿಸಿತ್ತು ನನಗೆ. ನಾನು ಅವತ್ತಿಂದಾನೇ ನಿಜವಾಗ್ಲೂ ನಾನು ಡಿಸೈಡ್ ಆಗಿದ್ದೆ ಇಂಡಸ್ಟ್ರಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.